ಕೊಟ್ಟಿದ್ದಾರೆ ಕೆಲವರು ಕುಡಿಲಿಕ್ಕೆ ನೀರು ಕೊಟ್ಟಿದ್ದಾರೆ ಕೆಲವರು ಬಹಳ ಚೆನ್ನಾಗಿ ಎಳ್ಳಿರು ಒಬ್ಬರು ಬಹುಶಃ ಮೂರ್ನಾಲ್ಕು ಸಾವಿರ ಎಳ್ನೀರು ಕೊಟ್ಟಿದ್ದಾರೆ ಏನೇನು ಅನೇಕ ರೀತಿಯಿಂದ ಅವರು ನಿಮ್ಮನ್ನ ಪ್ರೀತಿ ಮಾಡಿದ್ದಾರೆ ಉಪಚಾರ ಮಾಡಿದ್ದಾರೆ ಯಾಕೆಂದ್ರೆ ಭಕ್ತರ ಸೇವೆ ಶಿವಭಕ್ತರ ಸೇವೆ ಮಾಡಿದ್ರೆ ಪುಣ್ಯ ಬರುತ್ತದೆ ಶಿವನಿಗಿಂತಲೂ ಹೆಚ್ಚು ಶಿವಭಕ್ತರ ಸೇವೆ ಮಾಡಬೇಕು ಅಂತ ಶಿವಭಕ್ತರ ಸೇವೆ ಮಾಡಿದರೆ ಎಸಗುವ ಪುಣ್ಯ ಶಿವನಿಗೆ ಭಕ್ತ ಸೇವೆ ಮಾಡೋದಕ್ಕಿಂತ ಹೆಚ್ಚಾಗಿರುತ್ತೆ ಅನ್ನೋ ಭಾವನೆ ಮಾಡ కైవల్యమయ్యను ఈశ్వరా చమకము తలిచిన బదిరా తలచిన పరుగున పడి వచ్చేవు మేవంటి ఏం ప్రేమరా చిటికెడు బిటీకి పొంగే సర్వేశ్వరా చాప కను పాప నాకు అన్ని నువ్వేగా నను నీలో కలిపాక నువ్వు నేను ఒకటేగా బుడా Jump.